ಮಂಡ್ಯ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು ಎಲ್ಲ ವರ್ಗದ ಸನ್ನದುದಾರರ ಬೇಡಿಕೆಗಳನ್ನು ಈಡೇರಿಸುವಂತೆ ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು ಪ್ರತಿಭಟನೆಯಲ್ಲಿ ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರಾದ ಎಚ್ ಪಿ ಮಹೇಶ್ ಪ್ರಧಾನ ಕಾರ್ಯದರ್ಶಿ ಜಿ ಎನ್ ಶಂಕರೇಗೌಡ ಶ್ರೀನಿವಾಸ್ ಮಳವಳ್ಳಿ ಶ್ರೀನಿವಾಸ್ ಬಸವೇಗೌಡ ಪುಟ್ಟೇಗೌಡ ಸೇರಿದಂತೆ ಇತರರು ಹಾಜರಿದ್ದರು ಭಾಗತೃದಲ್ಲಿ ಮಂಡ್ಯ ಜಿಲ್ಲಾ ಮಧ್ಯ ಮಾತಾಡ ಸಂಘದಿಂದ ನಾನು ಪ್ರಧಾನ ಕಾರ್ಯದರ್ಶಿ ದಿನ ಶಂಕರಗೌಡ ಮಾತಾಡ್ತಾ ಇದ್ದೀನಿ ನಾವು ಯುವತಿವರೆಗೂ ಸರ್ಕಾರಕ್ಕೆ ತುಂಬಾ ಬೇಡಿಕೆಗಳನ್ನು ಕೊಟ್ಟು ನಮ್ಮ ಸಮಸ್ಯೆಗಳನ್ನು ನಾವು ಸುಟ್ಟು ಕೇಳಿಕೊಳ್ಳಲು ಯುವಕರಿಗೂ ಒಂದು ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ಬಗೆಹರಲಿಲ್ಲ ನಮ್ಮದು ಚಿಲ್ಲರೆ ಮಧ್ಯ ಮಾರಾಟ ಆಗೋದು ನಮಗೆ ಹತ್ತು ಪರ್ಸೆಂಟ್ ಮಾರ್ಗ ಇರೋದಿಲ್ಲ ನಮಗೆ ಇಪ್ಪತ್ತು ಪರ್ಸೆಂಟ್ ಮಾರ್ಗ ಕೊಡಿಸ್ತಿರೋದು ಆದರೂ ಕೂಡ ನಮಗೆ ಕೊಟ್ಟಿಲ್ಲ ಮತ್ತೆ ಸರ್ಕಾರದಲ್ಲಿ ಈಗ ಹೊಸದಾಗಿ ಆಕ್ಷನ್ ಅಂತ ಹೋಗಿದ್ದಾರೆ ಅದು ನಮ್ಮ ಇರ್ತಕ್ಕಂಥ ಅಂಗಡಿಗಳಿಗೆ ಮುಗ್ಗಟ್ಟುಗಳಿಗೆ ತೊಂದರೆ ಆಗ್ತದೆ ಹಾಗೆಯೇ ಮತ್ತೆ ಬೇರೆ ಬೇಡಿಕೆಗಳನ್ನ ಸುಮಾರು ಬೇಡಿಕೆಗಳನ್ನ ನಾನು ನಿಜ ನಿಮಗೆ ಕೊಡ್ತೀನಿ ಆ ಬೇಡಿಕೆಗಳು ಒಂದೂ ಕೂಡ ನಾವು ಸರ್ಕಾರ ನಮಗೆ ಒಂದು ಸಮಯ ಕೊಟ್ಟಲ್ಲ ನಮಗೆ ಮಾತನಾಡಿಕೊಟ್ಟರು ನಾವು ಈ ಸರ್ಕಾರದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ವರಮಾನ ಕೊಡ್ತದೆ ನಲವತ್ತು ಸಾವಿರ ಕೋಟಿ ವರಮಾನ ಕೊಡ್ತಾ ಇದ್ದೀವಿ ಅಂದ್ರೆ ರಾಜ್ಯದ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಶೇಕಡ ನಾವು ವರಮಾನ ಕೊಡ್ತಾ ನಲವತ್ತು ಸಾವಿರ ಕೋಟಿ ವರಮಾನ ಕೊಡ್ತಕ್ಕಂಥ ಇಲಾಖೆಯನ್ನ ತಾತ್ಸಾರ ಮಾಡ್ತಾ ಇದ್ದಾರೆ ಸರ್ಕಾರ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಸಮಸ್ಯೆಗಳನ್ನು ಈ ಸರ್ಕಾರದಿಂದ ಬಗೆಹರಿಸಿಕೊಡಬೇಕಂತ ನಾವು ಇಡೀ ರಾಜ್ಯದಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮತ್ತೆ ಹಾಗೂ ಅಬಕಾರಿ ಸಚಿವರಿಗೆ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ ಈ ಮನವಿಯನ್ನು ನೋಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊತಾ ಇದ್ದೀವಿ ಇನ್ನೂ ಅನೇಕ ಸಮಸ್ಯೆಗಳನ್ನು ನಾವು ಬಾಳಿ ನಿಮಗೆ ಪ್ರೆಸ್ ಕೊಟ್ಟಿದ್ದೀನಿ ಅದರಿಂದ ನಮ್ಮ ಸಮಸ್ಯೆ ಬಗೆಹರಿಲಿ ಅಂದ್ಬಿಟ್ಟು ಅವೆಲ್ಲ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರುವಂತಹ ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ